ಬೆಳಗ್ಗೆ ಬೆಳಗ್ಗೆ ಬೆಡ್ ಮೇಲಕ್ಕೆ ಎಳ್ನೀರು ಭಾಗ್ಯ. Thank you Gandappa. Good morning Chotu. ಛೀ, ಬೆಡ್ಡೆತ್ತ ಗಂಟ ಮನೆಯೊಳಗೆ ಬರಬೇಡ ಚೋಟು, ಈಗಲೇ ಹೇಳ್ತಿದ್ದೀನಿ. ನಿನ್ಗೂ ಸೇರಿಸಿ ಹೇಳ್ತಿರೋದು. ಅವ್ನು ಕರ್ಕೊಂಡು ಆಚೆ ಹೋಗ್ಬಿಟ್ಟಮ್ಮ, ಬೆಡ್ಡೆತ್ತವರೆಗೂ ಗಲೀಜು ಮಾಡಬೇಡ್ರಿ ಮನೇನಾ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಒಂದು ಸ್ವಲ್ಪ ಹುಷಾರು ತಪ್ಪಿದ್ದೀನಿ. ಸುಸ್ತು, ವೈಬ್ರೇಷನು ಏನೇನೋ ಆಗ್ತೈತೆ. ಅದಕ್ಕೆ ಶಿವ ಎಳ್ನೀರು ಹೊಡ್ಕೊಟ್ಬಿಟ್ಟು ಈಗ ಟಿಫನ್ ತರಕ್ಕೆ ಹೋಗ್ತೈತೆ ಫ್ರೆಂಡ್ಸ್. ಈಗ ಟೈಮ್ ಬಂದು ಏಳುವರೆ ಆಯಿತು. ಈಗ ಎದ್ದೆ, ಎಳ್ನೀರು ಕುಡಿದ್ರೆ ಒಂದು ಸ್ವಲ್ಪ ಎನರ್ಜಿ ಬರ್ತೈತೆ ಎಲ್ಲ ಕೆಲಸ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಇವರಿಬ್ಬರಿಂದನೇ ನಾನು ಹುಷಾರು ತಪ್ಪೋದು ಫ್ರೆಂಡ್ಸ್. ಥರ ಕಾಟ ಕೊಡ್ತಾರೆ. ಎಳ್ನೀರು ಹೊಡ್ಕೊಡು ಅಂದರೆ ಒಂದು ಬಿನ್ಗೆ ನೀರು ಕೊಟ್ಟಂಗೆ ಹೋಗ ಆಗೈತಿ ಕತೆ. ಓಕೆ ಫ್ರೆಂಡ್ಸ್, ಎಳ್ನೀರು ಕುಡಿದ್ಬಿಟ್ಟು ಸಿಗ್ತೀನಿ. ಇರೋ ಚೋಟು, ನಿನ್ಗೆ ಆಮೇಲೆ ಹಾಕ್ಕೊಡ್ತೀನಿ. ಅವರಿಬ್ಬರಿಗೆ ಅನ್ನ ಐತೆ. ನೀನು ತಿನ್ಬಿಟ್ಟು ಹೋಗು ಕೆಲಸಕ್ಕೆ, ನಾನು ಆಮೇಲೆ ತಿಂತೀನಿ.
ನೀರು ನೀರು ಕೊಳ್ತೀನಿ. ಒಂದು ಇಡ್ಲಿ ತಿನ್ನು, ಒಂದು ಇಡ್ಲಿ ಎತ್ಕೊಳ್ಳ.
ನೀನು ತಿನ್ಬಿಟ್ಟು ಹೋಗು, ನಾನು ಆಮೇಲೆ ತಿಂತೀನಿ. ನನಗೆ ಈಗ ಬೇಡ. ನೋಡೋಕ್ಕೆ ಲುಕ್ಕಿಂಗ್ ಸೋ ಬ್ಯೂಟಿಫುಲ್ಲು, ತಿಂದರೆ ಮಾತ್ರ ಟೇಸ್ಟ್ ಇಲ್ಲ. ಈ ಏರಿಯಾ ಫುಡ್ಡು ಸ್ಪೆಷಾಲಿಟಿ ಫ್ರೆಂಡ್ಸ್, ಒಂದು ಸ್ವಲ್ಪನೂ ಟೇಸ್ಟ್ ಇರಲ್ಲ ಈ ಕಡೆ ಊಟಗಳು.
ಬಿಸಿ ತಿನ್ಬ
ಆದರೂ ಏನೂ ಮಾಡೋಕ್ಕಾಗಲ್ಲ,
ಬಿಸಿ ತಿನ್ಬಿಟ್ರೆ ಬಚಾವು.
ತಣ್ಣಗಾದರೆ ವೇಸ್ಟು.
ಎಷ್ಟು
ಹೋಟ್ಲಿಂದ ಊಟ ತಂದರೆ ಫಸ್ಟ್ ನಾನೇ ತಿಂತಾಯಿದ್ದೆ ಫ್ರೆಂಡ್ಸ್. ಈಗ ಊಟ್ಲೂಟ ನೋಡಿದ್ರೆ ಅಂತ ಅನ್ನಿಸ್ತಾ ಇದೆ. ಅಪ್ಪಿ, ಒಂದಾದ್ಮೇಲೆ ಒಂದು ಹಾಕ್ಕೊಂಡು ತಿನ್ನಪ್ಪಿ, ನಾನು ಕಿತ್ಕೊಂಡು ತಿನ್ನಲ್ಲ.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಕಿತ್ಕೊಂಡು ತಿನ್ನೋ ಪರಿಸ್ಥಿತಿಲೂ ಇಲ್ಲ ಈಗ. ಅಮ್ಮ ತಾಯಿ ಪ್ಲೇಟ್ ಮಾಡ್ದಂಗೆ ಮಾಡ್ಕೊಂಡಿದೀಯಾ?
ನಂಗೆ ನಮ್ಮ ಮಿಕ್ಸಿಂಗು
ಇರು ಚೋಟು, ನಿಂಗೆ ಸ್ಪೆಷಲ್ ಐತೆ. ಏನಿ ಪ್ರೀತಿ,
ಪೇಷಂಟ್ ಪ್ರೀತಿ.
ಪೇಷಂಟ್ ಪ್ರೀತಿ.
ಹಾಗೆ ತಿನ್ಕೊಂಡು ತಿನ್ಕೊಬಿಡು.
ಸಪ್ಪೆ. ಮನೆ ಊಟನೇ ಬೆಸ್ಟು ಫ್ರೆಂಡ್ಸ್. ಉಪ್ಸಾರು ಮುದ್ದೆ ಮಾಡಿದೆ ಫ್ರೆಂಡ್ಸ್, ನೆನ್ನೆ ಸಖತ್ತಾಗಿತ್ತು. ನೆನ್ನೆ ವೀಡಿಯೋ ಹಾಕಲಿಲ್ಲ ಫ್ರೆಂಡ್ಸ್, ಇದೇ ಕಾರಣ ನೆನ್ನೆ ಎದ್ದೊಳ್ಳೇ ಇಲ್ಲ ನಾನು, ಎದ್ದೊಳಕ್ಕೆ ಆಗಲಿಲ್ಲ, ಮಲಗ್ಬಿಟ್ಟಿದ್ದೆ ಫುಲ್ಲು, ಆ ಥರ ಆಗ್ಬಿಟ್ಟಿತ್ತು. ತುಂಬ ದಿನಗಳ ನಂತರ ತಟ್ಟೆ ಇಡ್ಲಿ, ವಡೆ ಚಟ್ನಿ, ಇದನ್ನು ಚೆನ್ನಾಗಿ ತಿಂದು ಸ್ಟಡಿ ಆಗುವೆ ಫ್ರೆಂಡ್ಸ್ ಈಗ ನಾನು. ಆದರೆ ನನಗೆ ಸಾಂಬಾರು ಚಟ್ನಿ ಎಲ್ಲ ಮಿಕ್ಸ್ ಇರಬೇಕಪ್ಪಿ,
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಮಿಕ್ಸ್ ಮಸಾಲ. ಹೆಂಗೆ ತಿಂತೀವಿ ಅನ್ನೋದು ಮುಖ್ಯ ಅಲ್ಲ ಫ್ರೆಂಡ್ಸ್, ಹೆಂಗೆ ತಿಂದರೆ ಟೇಸ್ಟ್ ಇರ್ತದೆ. ಸಾಕು ಸಾಕು ಸಾಕು. ಆ ಸಾಂಬಾರು ಅವತಾರ ನೋಡಿದ್ರೆ ಗೊತ್ತಾಗೋಯ್ತು ನನಗೆ ಅದು ಸಾಂಬಾರೇ ಅಲ್ಲ ಅಂತ.
ಅಬ್ಬಾ, ಬರೀ ಚಕ್ಕೆ ವಾಸನೆ ಮಾತ್ರ ಬರ್ತೈತೆ. ಸಾಂಬಾರ್ಗೆ ಯಾರು ಚಕ್ಕೆ ಹಾಕಕ್ಕೆ ಹೇಳ್ಕೊಟ್ಟಿದ್ದೆ ಇವ್ರಿಗೆ? ಇವುಗಳನ್ನೆಲ್ಲ ತೊಳೆದ್ಬಿಟ್ಟೆ ಮಲಗಬೇಕು ಇವಾಗ ಫ್ರೆಂಡ್ಸ್ ನಾನು. ಓಕೆ ಫ್ರೆಂಡ್ಸ್, ಆ ಊಟ ತಿನ್ನೋಕ್ಕೆ ಆಗ್ತಾಯಿಲ್ಲ, ಒಂಥರ ಚೆನ್ನಾಗೇ ಇಲ್ಲ. ಅದಕ್ಕೆ ಪಾತ್ರೆ ತೊಳೆದ್ಬಿಟ್ಟು ಫ್ರೆಶ್ ಆಗಿ ಆರಾಮಾಗಿ ಮನೆ ಊಟನೇ ಮಾಡ್ಕೊಂಡು ತಿಂತೀನಿ ಬೆಸ್ಟ್. ಹಸಿ ಗೊಜ್ಜು ಕಿವುಚ್ಕೊಂಡು ಅನ್ನ ತಿನ್ಬಿಟ್ರು ಬೆಸ್ಟ್. ಹೋಟ್ಲು ಊಟ ಮಾತ್ರ ತಿನ್ನಬಾರ್ದು ಈ ಏರಿಯಾದಲ್ಲಿ. ಟಾಮು ಬೇಗ ಬೇಗ ತಿನ್ನು, ಇವಂದಾಯ್ತು, ಅದು ಕಿತ್ಕೊಂಡು ತಿಂತಾನೆ ಬಂದ್ರೆ ಈಗ ಮಳ್ಳನ್ ಥರ ತಿಂತಾನೆ. ಇವಾಗ ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇವೆರಡು ಬೇಷನ್ ಪಾತ್ರೆಗಳು ನೆನ್ನೆ ತೊಳೆದಿಟ್ಟೆ ಫ್ರೆಂಡ್ಸ್, ಜೋಡ್ಸೋಕ್ಕೆ ಆಗಲಿಲ್ಲ. ಇವು ಜೋಡಿಸ್ಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ ಮನೇಲಿ. ಈ ಥರ ಒಂದೊಂದು ರಾಶಿ ಪಾತ್ರೆಗಳು ತೊಳ್ಕೊಂಡು ಹುಷಾರಿಲ್ದಿರೋ ಟೈಮಲ್ಲಿ ನಾನು ರೆಸ್ಟ್ ಮಾಡ್ತಾ ಇರೋದು ಫ್ರೆಂಡ್ಸ್. ಇದನ್ನು ರೆಸ್ಟು ಅಂತ ಕರಿತೀವಿ ಫ್ರೆಂಡ್ಸ್ ನಮ್ಮ ಹೆಣ್ಮಕ್ಳು. ಎಲ್ಲ ಕೆಲಸ ಮಾಡೋದು, ಆದರೂ ಹುಷಾರಿಲ್ಲ ಅಂತ ಹೇಳೋದು. ಫ್ರೆಂಡ್ಸ್, ಎಲ್ಲ ಮನೆ ಕೆಲಸನ ಮುಗಿಸ್ಬಿಟ್ಟು ಈಗ ನಾನು ಮಧ್ಯಾಹ್ನದ ಅಡುಗೆಗೆ ರೆಡಿ ಆಗ್ತಾ ಇದ್ದೀನಿ. ಈಗ ಟೈಮ್ ಬಂದು ಹನ್ನೊಂದುವರೆ ಫ್ರೆಂಡ್ಸ್. ನನಗೆ ಏನಾದರೂ ಸ್ಪೆಷಲಾಗಿ ಮಾಡ್ಕೊಂಡು ತಿನ್ನೋಣ ಅಂತ ಅನ್ನಿಸ್ತೈತೆ ಇಂಥ ಸಿಚುವೇಶನಲ್ಲೇನೇನೆ ನನಗೆ. ನಿನ್ನೆ ನಾನು ನಿನ್ನೆ ಅಂತ ಕೇಳ್ತಾ ಇದ್ದೀನಿ, ಏನಾದರೂ ಸ್ವೀಟ್ ತಿನ್ನಬೇಕು ಅನ್ನಿಸ್ತೈತೆ, ಜಾಮೂನ್ ಆಗಲಿ ಚಾಕ್ಲೇಟ್ ಕೇಕ್ ಆಗಲಿ ತಂದ್ಕೊಡಂದ್ರೆ ಮಳೆ ಬರ್ತೈತೆ ಮಳೆ ಬರ್ತೈತೆ ಅಂತೈತೆ. ಅದಕ್ಕೆ ನಾನೇ ಮನೇಲಿ ಮಾಡ್ತೀನಿ. ನೀವು ಅಬ್ಸರ್ವ್ ಮಾಡಿದ್ರ ಫ್ರೆಂಡ್ಸ್, ತುಂಬ ಜನ ಕಮೆಂಟ್ ಮಾಡಿದ್ರಿ ಯಾಕೆ ದೀಪಾವಳಿಗೆ ಏನು ಸ್ಪೆಷಲ್ ಅಡುಗೆ ಮಾಡಲಿಲ್ಲ ಅಂತ. ಆ ಟೈಮ್ಗೆ ಐಟಮ್ಸೇ ಇರಲಿಲ್ಲ ಫ್ರೆಂಡ್ಸ್, ನಿಜ ಹೇಳ್ಬೇಕು ಅಂದರೆ ಮನೆಯಲ್ಲಿ ಕೆಲವೊಂದ್ಸಲ ಹಿಂಗಾಗ್ತೈತೆ. ಅದಕ್ಕೆ ದೀಪಾವಳಿ ಹಬ್ಬನ ಹಬ್ಬದ ಅಡುಗೆನ ಇವತ್ತು ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ತೊಗರಿ ಬೇಳೆ ಕಡಲೆಬೇಳೆ ಹಾಕ್ಬಿಟ್ಟು ಒಂದ್ಸಲ ಒಬ್ಬಟ್ಟು ಮಾಡ್ರಿ ಅಂತ ನಮ್ಮ ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರಿ, ಅದಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಈಗ ನಾನು ಮಾಡ್ತಾ ಇದ್ದೀನಿ ಒಬ್ಬಟ್ಟು ಫ್ರೆಂಡ್ಸ್. ಒಬ್ಬಟ್ಟು ಮತ್ತೆ obbattusaaru, ಅನ್ನ, ಹೆಸರುಬೇಳೆನೂ ಮಾಡ್ಬಿಡ್ತೀನಿ. ಇಷ್ಟು ಒಂದೂವರೆ ಅವರಲ್ಲಿ, ಈಗ ಹನ್ನೊಂದುವರೆ ಒಂದು ಗಂಟೆ ಅಷ್ಟರಲ್ಲಿ ಒಂದೂವರೆ ಅವರಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಹಾಕ್ತೈತೋ ಇಲ್ಲೋ. ಮೊದಲು ಬೇಳೆನ ಬೇಯ್ಸಕ್ಕೆ ಹಾಕ್ಬೇಕು. ಕುಕ್ಕರಲ್ಲಿ ಹಾಕಿದ್ರೆ ಬೇಗ ನುಣ್ಣಗೆ ಬೆಂದೋಗ್ತೈತಾ. ಕುಕ್ಕರಲ್ಲಿ ಬೇಯಿಸ್ಬಿಟ್ಟು ಹಾಕ್ಬಿಟ್ಟು ಬೇಯ್ಸಕ್ಕೆ ಹಾಕ್ಬಿಟ್ಟು ಹೇರ್ ಎತ್ತು ಬಿಡೋದು ಫ್ರೆಂಡ್ಸ್. ಆವಾಗ ಕರೆಕ್ಟಾಗಿ ಬಂದಿರ್ತೈತೆ. ಫುಲ್ ಹೇರ್ ಎಲ್ಲ ಹೋಗಿ ನಾವು ಓಪನ್ ಮಾಡಿದ್ರೆ ಅಂಬ್ಲಿ ಆಗೋಗಿರ್ತೈತೆ. ಹಿಂಗೆ ಮಾಡ್ತೀನಿ ಫ್ರೆಂಡ್ಸ್. ಊರಿಂದ ತಂದಿರೋ ಬೇಳೆ ಇದು ಸಾಂಬಾರಿಗೆ ಚೆನ್ನಾಗಿರಲ್ಲ. ಇದಕ್ಕೂ ಸಹ ನಮ್ಮ ಸಿಸ್ಟರ್ಸ್ ಕಮೆಂಟ್ ಮಾಡಿದ್ರಿ ನೀವು ಇದರ ಒಬ್ಬಟ್ಟು ಮಾಡ್ಬಿಡ್ಬೋದಲ್ಲ ಅಂತ. ನನಗೂ ಅದೇ ಬೆಸ್ಟ್ ಐಡಿಯಾ ಅನಿಸ್ತು. ಒಬ್ಬಟ್ಟು ಬಿಸಿಬೇಳೆಬಾತು ಇವೆರಡಕ್ಕೆ ಯೂಸ್ ಮಾಡ್ಕೋಬೋದು. ಮತ್ತೆ ಕಡಲೆಬೇಳೆ ಎರಡು ಸಮ ಪ್ರಮಾಣದಲ್ಲಿ ಹಾಕ್ತೀನಿ. ಒಬ್ಬಟ್ಟು ಮಾಡೋದು ಕಲ್ತಿಲ್ಲ ಅಂದರೆ ನಾನು ಹೆಣ್ಮಗಳೇ ಅಲ್ಲ ಅಂತ ನಾನೇ ಡಿಸೈಡ್ ಮಾಡ್ಬಿಡ್ತೀನಿ ಫ್ರೆಂಡ್ಸ್. ಅದಕ್ಕೆ ಏನಾದ್ರೂ ಆಗಲಿ, ಎಷ್ಟೇ ಕಷ್ಟ ಆಗಲಿ, ಎಷ್ಟು ಸಲ ಒಬ್ಬಟ್ಟು ಹಾಳಾದ್ರೂ ನಾನು ಮಾಡುತ್ತಾನೆ ಇರ್ತೀನಿ ಫ್ರೆಂಡ್ಸ್ ಕಲಿಯೋವರೆಗೂ. ಅದೊಂದು ಅಡುಗೆ ಬಂದಿಲ್ಲ ಅಷ್ಟೇ. Chotu, don't disturb me.
ಸ್ವಲ್ಪನೇ ಮಾಡ್ತೀನಿ ಫ್ರೆಂಡ್ಸ್, ನಾನು ಇನ್ನು ಈಗ ಕಲಿತಾರದಲ್ಲ, ವೇಸ್ಟ್ ಆಗಬಾರ್ದು. ಹೂರ್ಣ ಏನು ವೇಸ್ಟ್ ಆಗಲ್ಲ, ಹೂರ್ಣ ಎಲ್ಲ ಚೆನ್ನಾಗೇ ಬರ್ತೈತೆ ಫ್ರೆಂಡ್ಸ್. ಒಬ್ಬಟ್ಟು ತಟ್ಟೋದೊಂದು ಮಿಸ್ಟೇಕ್ ಆಗ್ತಾ ಇದೆ ಅಷ್ಟೇ, ಇನ್ನೆಲ್ಲ ಕರೆಕ್ಟಾಗೈತೆ. ಎರಡು ಬೇಳೆನ ನೀಟಾಗಿ ತೊಳ್ಕೊಂಡು ಒಟ್ಟಿಗೆ ಹಾಕಿ ನೀರು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನ ಒಂದೇ ವಿಸಿಲು ಕರೆಕ್ಟಾಗಿ ಬೆಂದೋಗ್ತೈತೆ. ಈಗ ಕೋಸಂಬರಿಗೆ ಹೆಸರು ಬೇಳೆ ನೆನೆಸ್ತೀನಿ, ಸ್ವಲ್ಪ ಸ್ವಲ್ಪನೇ ಮಾಡ್ತೀನಿ ಫ್ರೆಂಡ್ಸ್. ಈಗ ಹಿಟ್ಟು ಕಲಿಸ್ಬೇಕು ಮೇನ್ ಕರೆಕ್ಟ್ ಫ್ರೆಂಡ್ಸ್. ಅದು ಕರೆಕ್ಟಾಗಿ ಹದ ಬರ್ಬೇಕಂದ್ರೆ ಬೇಗನೆ ಕಲಸಿಡ್ಬೇಕು. ಬೇಳೆ ಎಷ್ಟು ಹಾಕಿದ್ದೀನಿ, ಎಷ್ಟಪ್ಪ ಹಾಕೋಬೇಕು ಹಿಟ್ಟು. ಮಿಕ್ಕಿದ್ರೆ ಪೂರಿ ಚಪಾತಿ ಮಾಡೋದು ಅಷ್ಟೇ. ಸಾಕ. ಹಿಟ್ಟಿಗೆ ಉಪ್ಪು ಸ್ವಲ್ಪ ಫ್ರೆಂಡ್ಸ್, ಪುಡಿ ಉಪ್ಪು ಹಾಕೋಬೇಕು. ಫುಲ್ಲು ಚಪಾತಿ ಹಿಟ್ಟಿಗೆ ಹಾಕ್ತಂಗಲ್ಲ, ಅದು ಸುಮ್ಮನೆ ಹಾಕೊಳ್ಳೋದಷ್ಟೇ. ಅರಿಶಿನ ಕಲರ್ಫುಲ್ಲಾಗಿ ಬರಲಿ ಅಂದ್ಬಿಟ್ಟು ಜಾಸ್ತಿ ಹಾಕ್ಬಾರ್ದು, ಎಷ್ಟು ಹಾಕ್ಬೇಕೋ ಅಷ್ಟೇ ಹಾಕ್ಬೇಕು ಸಾಕು, ಅರ್ಧ ಸ್ಪೂನು. ಇದೊಂದು ಅಡುಗೆ ಕಲ್ತ್ರೆ ನಾನು ಕರ್ನಾಟಕದಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಲೆಕ್ಕ ಫ್ರೆಂಡ್ಸ್. ಇಲ್ಲ ಅಂದರೆ ವೇಸ್ಟು. ಹೋದ್ಸಲ ಮಾಡಿದಾಗ ಒಂದು ತರ್ಟಿ ಪರ್ಸೆಂಟ್ ಬಂದಿತ್ತು ಫ್ರೆಂಡ್ಸ್, ಇವತ್ತು ನೈಂಟಿ ಪರ್ಸೆಂಟ್ ಬರಲಿ ಸಾಕು. ನೀರು ಹಾಕಿ ಹಾಕಿ ಚಪಾತಿ ಹಿಟ್ಟಕ್ಕಿಂತ ತೆಳ್ಳಗೆ ಕಲಿಸ್ಕೊಂಡ್ರೆ ಒತ್ತಕ್ಕೆ ಚೆನ್ನಾಗಿರ್ತೈತೆ. ಈ ಥರ ಕಲ್ಸ್ಕೋಬೇಕು ಫ್ರೆಂಡ್ಸ್. ನಾನೇ ಮಾಡ್ತಾಯಿದ್ದೀನಿ, ನನಗೆ ಗೊತ್ತಿಲ್ಲ, ನಾನು ಹೇಳ್ಕೊಡ್ತಾಯಿದ್ದೀನಿ. ಕರೆಕ್ಟ್ ಅಲ್ಲ ಫ್ರೆಂಡ್ಸ್? ಆಮೇಲೆ ನಾವು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಟ್ರೆ ಆಮೇಲೆ ಅದಿನ್ನೂ ತೆಳ್ಳಗೆ ಬರ್ತೈತೆ, ಒತ್ತವಾಗ ಹಿಗ್ಗತೈತೆ. ಇದು ಪ್ಲ್ಯಾನು.
ವಾವ್.
ಈ ಥರ ಜಾಸ್ತಿ ಎಣ್ಣೆ ಹಾಕಿ ಹಾಕಿ ಮಸಾಜ್ ಮಾಡಿ ಇಡಬೇಕು. ಕರೆಕ್ಟಾಗಿ ಕಲ್ಸಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಹಿಂಗೆ ಬರಬೇಕಲ್ಲ, ಕರೆಕ್ಟಾಗಿ ಕಲ್ಸಿದ್ದೀನಿ. ಹಿಂಗೆ ಹೊಡೆದ್ರೆ ಭಯ ಬರ್ತೈತೆ ಒಬ್ಬಟ್ಟಿಗೆ, ಚೆನ್ನಾಗಿ ಬರಬೇಕು ಅಂತ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇಷ್ಟೇ ಫ್ರೆಂಡ್ಸ್. ಇದನ್ನು ಸೈಡ್ಗೆ ಇಡಬೇಕು. ಅನ್ ಒಂದು ಗಂಟೆಗೆ ಇನ್ನು ಇಪ್ಪತ್ತು ನಿಮಿಷ ಇರೋಂಗೆ ಒಬ್ಬಟ್ಟು ಸ್ಟಾರ್ಟ್ ಮಾಡಿದ್ರೆ ಶಿವ ಬರೋಷ್ಟರಲ್ಲಿ ಬಿಸಿ ಬಿಸಿಯಾಗಿ ಇಪ್ಪತ್ತು ನಿಮಿಷದಲ್ಲಿ ಮಾಡೋಕೆ ನಾನು ಎಕ್ಸ್ಪರ್ಟ್ ಅಂದ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ಚೆನ್ನಾಗಿ ಅದ ಬರಲಿ. ಹೂರ್ಣ ರೆಡಿ ಮಾಡಿ ಅನ್ನಕ್ಕಿಟ್ಟು ಹೆಸರುಬೇಳೆ ಮಾಡಿ ಲಾಸ್ಟ್ಗೆ ಒಬ್ಬಟ್ಟಿಗೆ ಬರ್ತೀನಿ ಅಷ್ಟೇ ಫ್ರೆಂಡ್ಸ್. ಹಿಂಗೆ ನೀರೆಲ್ಲ ಆಚೆ ಬಂದ್ಬಿಡ್ತೈತೆ ಫ್ರೆಂಡ್ಸ್. ಈ ಕುಕ್ಕರ್ಗೆ ಏನೋ ಆಗೈತೆ ಅಷ್ಟೇ ಫ್ರೆಂಡ್ಸ್. ಒಂದು ವಿಸಿಲ್ ಆಫ್ ಮಾಡಿದೆ, ನೀರೆಲ್ಲ ಆಚೆ ಬರ್ತೈತೆ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಎತ್ತು ಬಿಡ್ತೀನಿ. ಫೈನಲ್ ಆಗಿ ಒಬ್ಬಟ್ಟು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನಾಲ್ಕನೇ ಸಲ ಏನೋ ಅಟೆಂಪ್ಟ್ ಮಾಡ್ತಾ ಇರೋದು ನಾನು. ಬೆಂದೈತಾ ಇಲ್ಲಿ ಫ್ರೆಂಡ್ಸ್? ಏನಾಗೈತಂದರೆ ಹಾಂ ಹಸಿಟ್ಟು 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 ಥರ ಬಂದೈತೆ ತೊಗರಿಬೇಳೆ. ಇದು ಕಡಲೆಬೇಳೆ ಸ್ವಲ್ಪ ಬೇಯಬೇಕು ಅನ್ನಿಸ್ತೈತೆ. ಎರಡು ಮಿಕ್ಸ್ ಮಾಡಿ ಬೇಯ್ಸಕ್ಕೆ ಹಾಕ್ಬಿಟ್ಟು ಈ ಥರ ಒಂಥರ ಮಾಡಿ ಇಟ್ಟಿದ್ದೀನಿ.
ನಿನ್ ಮಕ ಮುಚ್ಚ.
ಒಂದು ಐದು ನಿಮಿಷ ಹಂಗೆ ಬೇಯಿಸ್ತೀನಿ ಫ್ರೆಂಡ್ಸ್, ವಿಸಿಲ್ ಹಾಕ್ತೀರಾ ಅಷ್ಟೇ. ಟಾಮು ಒಬ್ಬಟ್ಟು ಮಾಡ್ತಿದ್ದೀನಿ ಇವತ್ತು, ಸಕ್ಸಸ್ ಆಗೇ ಆಗ್ತೈತೆ ನೋಡ್ಕೊಳೋ.
ಇವತ್ತು ನಾನು ಮಾಡೋ ಒಬ್ಬಟ್ಟು ನೋಡ್ಬಿಟ್ಟು ನಮ್ಮ ಫ್ರೆಂಡ್ಸ್ ಎಲ್ಲರೂ ನಮ್ಮ ಮಾಡ್ಕೊಡಿ, ನಮ್ಗೆ ಮಾಡ್ಕೊಡಿ, ನಮ್ಗೆ ಮಾಡ್ಕೊಡಿ, ನಮ್ಗೆ ಮಾಡ್ಕೊಡಿ ಹಿಂಗೆ ಹೇಳಿಲ್ಲ ಅಂದರೆ ನಿನ್ನ ಹೆಸರೇ ಚೇಂಜ್ ಮಾಡ್ತೀನಿ ಟಾಮು. ಇಲ್ಲ ಫ್ರೆಂಡ್ಸ್, ನಾನು ಮಾಡ್ತಾ ಇರೋದು ನೋಡಿದ್ರೆ ಓವರ್ ಕಾನ್ಫಿಡೆನ್ಸ್ ಇಲ್ಲ ಈ ಸಲ, ಒಂಥರ ಚೆನ್ನಾಗಿ ಬರ್ತೈತೆ ಅಂತ ಒಂದು ನಂಬಿಕೆ ಐತೆ. ಈ ನಂಬಿಕೆ ನನ್ಗೆ ಯಾವತ್ತೂ ಬಂದಿಲ್ಲ ಇಷ್ಟು ವರ್ಷದಲ್ಲಿ ಒಬ್ಬಟ್ಟು ಮಾಡಿದಾಗ. ಇವತ್ತು ಬಂದೈತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಒಬ್ಬಟ್ಟು ಬಂದೇ ಬರ್ತೈತೆ ಟಾಮು. ಮೊದಲು ಬೆಲ್ಲ ಜಜ್ಕೋಬೇಕು. ಒಂದು ಕಪ್ಪು ಬೇಳೆ ಇತ್ತು, ಒಂದು ಒಂದು ಉಂಡೆ ಬೆಲ್ಲ ಹಾಕ್ಕೋತೀನಿ ಫ್ರೆಂಡ್ಸ್. ನಾನು ಕಣ್ಣಾಳ್ತೇನೆ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ. ಹೊಸ್ದಾಗಿ ನೋಡಿ, ಇವಾಗ ಹೊಸ್ದಾಗಿ ಏನಾರು ಅಡುಗೆ ಟ್ರೈ ಮಾಡಿದ್ರು ಕಣ್ಣಾಳ್ತೇನೆ ಮಾಡ್ತೀನಿ, ಆದರೆ ಕರೆಕ್ಟಾಗಿ ಗೊತ್ತೈತೆ. ನನ್ನಲ್ಲೇನೋ ಎಕ್ಸ್ಟ್ರಾ ಏನೋ ಐತೆ ಫ್ರೆಂಡ್ಸ್. ಈ ಥರ ಇದು ಒಂದು ಕಾಲು ಕೆ ಜಿ ಬೆಲ್ಲ, ಕಾಲು ಕೆ ಜಿ ಬೇಳೆ, ಕಾಲು ಕೆ ಜಿ ಬೆಲ್ಲ ಕರೆಕ್ಟ್. ಹಿಂಗೆ ಹೊಡೆದ್ರೆ ಬೇಡ, ಗಟ್ಟಿ ಐತೆ. ಹಿಂಗೆ ಬಟ್ಟೆ ಒಳಗೆ ಹಾಕಿ ಹಾಕಿ ಹಿಂಗೆ ಹೊಡೆದ್ರೆ ಹೊಡಿಬೋದು, ಆದ್ರೆ ಬೇಡ, ಮಚ್ಚ ಐತಲ್ಲ. ಹ್ಞೂ, ನೆಲನೇ ಅಳ್ಳಾಡ್ತೈತೆ ಟಾಮು. ನಡುತ್ತಾನೆ ಗಡಗಡ. ಒಂದ್ ಟೈಮಲ್ಲಿ ನಾನು ರೌಡಿ ಟಾಮು. ನೋಡ್ತೀಯ ಮಚ್ಚ ಹೆಂಗೈತೆ, ಭಯ ಬಿದ್ಬಿಟ್ಟ. ಚಚ್ಚಾಕ್ ಮುಂಚೆ ಬೆಲ್ಲ ಕಾಲ್ ಕೆಜಿ ಇತ್ತು ಫ್ರೆಂಡ್ಸ್, ಚಚ್ಚಿದ್ಮೇಲೆ ಜಾಸ್ತಿ ಆಗೋಯ್ತು. ನನ್ಗನ್ಸ್ತೈತೆ ಇದ್ರಲ್ಲಿ ಬೆಲ್ಲ ಜಾಸ್ತಿ ಆಗ್ಬೋದು, ಅದಕ್ಕೆ ಒಂದ್ ಸ್ವಲ್ಪ ಬೆಲ್ಲನ ಸೈಡ್ಗೆ ಎತ್ತಿಟ್ಬಿಡೋಣ ಅನ್ಕೋತಾ ಇದೀನಿ. ಶಿವ ಬಂದು ನೋಡ್ಬಿಟ್ಟು ಸರ್ಪ್ರೈಸ್ ಆಗಿ ಶಾಕ್ ಆಗ್ಬಿಡ್ಬೇಕು ಇವತ್ತು ಅಡುಗೆಗಳು ನೋಡಿ, ಹಂಗೆ ಅನ್ಕೊಂಡು ಮಾಡ್ತಾ ಇದೀನಿ ಫ್ರೆಂಡ್ಸ್. ಎಲ್ಲ ಸರಿ ಫ್ರೆಂಡ್ಸ್, ಒಬ್ಬಟ್ಟು ಮಾಡ್ತಾ ಇದೀನಿ, obbattusaaru, ಅನ್ನ, ಹೆಸರು ಬೇಳೆ ಮಾಡ್ತಾ ಇದೀನಿ. ಇನ್ನೊಂದು ಏನಾದರೂ ಒಂದು ಬಜ್ಜಿ, ಬೋಂಡ, ವಡೆ, ಹಪ್ಳ ಈ ಥರ ಇರಬೇಕಿತ್ತು.
ಬೇಳೆ ಒಂದು ಐದು ಹತ್ತು ನಿಮಿಷ ಬೇಯಿಸ್ಕೊಂಡಿದ್ದೆ ಫ್ರೆಂಡ್ಸ್, ಆಮೇಲೆ ಕರೆಕ್ಟಾಗಿ ಬೆಂದಿತ್ತು. ಅದನ್ನು ಸೈಡ್ಗೆ ಬಸ್ತಿಟ್ಕೊಂಡೆ, ತಣ್ಣಗಾಗಬೇಕಲ್ಲ ಅಂತ.
ಫ್ರೆಂಡ್ಸ್, ಒಬ್ಬಟ್ಟು ಮಾಡೋಕ್ಕೆ ಬೆಲ್ಲ ಬೇಳೆ ಎರಡೈತೆ ಅಂತ ಮಾತ್ರ ನೋಡಿದೆ, ಏಲಕ್ಕಿ ಐತಂತ ನೋಡ್ಕೊಂಡೇ ಇಲ್ಲ. ನೋಡಿದ್ರೆ ಒಂದೇ ಒಂದೈತೆ. ಒಬ್ಬಟ್ಟು ಅಂದರೆ ಏಲಕ್ಕಿ ಜಾಸ್ತಿ ಇರ್ಬೇಕು ಫ್ರೆಂಡ್ಸ್. ಏನು ಮಾಡೋದು, ಒಳ್ಳೆ ಟೈಮಲ್ಲಿ ಎಲ್ಲ ಎಡವಟ್ಟು ಮಾಡಿಕೊಂಡೆ. ಏಲಕ್ಕಿ ಒಂದು ಹಾಕ್ತೀರ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ಶಿವ ಬಂದಮೇಲೆ ಏಲಕ್ಕಿ ತರಿಸ್ಬಿಟ್ಟು ಹಾಕ್ಬಿಟ್ಟು ರುಬ್ಬೇಕಲ್ಲ ಹೆಂಗೂನು, ರುಬ್ಬೋ ಟೈಮಲ್ಲಿ ಏಲಕ್ಕಿ ಹಾಕ್ಕೊಬಿಡೋಣ, ಹಂಗೂ ಮಾಡ್ಬೋದಲ್ಲ.
ಬೇಳೆನ ಆಗಲೇ ಬಸ್ತಿಟ್ಟಿದ್ನಲ್ಲ ಫ್ರೆಂಡ್ಸ್, ಅದು ತಣ್ಣಗಾಗ್ಬಿಟ್ಟಿತ್ತು. ಮತ್ತೆ ಅದೇ ಕುಕ್ಕರ್ಗೆ ಹಾಕ್ಕೊಂಡು ಮತ್ತೆ ಬೆಲ್ಲ, ತೆಂಗಿನಕಾಯಿ ತುರಿ ಎರಡನ್ನೂ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏಲಕ್ಕಿನ ಆಮೇಲೆ ತಂದು ರುಬ್ಬೇಕಾದ್ರೆ ಹಾಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಈ ಥರ ಒಗ್ಗರಣೆ ಮಾಡ್ಬೇಕಾದ್ರೆ ಏಲಕ್ಕಿ ಹಾಕೊಂಡ್ರೆ ಘಮ ಘಮ ಅಂತ ಇರ್ತೈತೆ. ನಾನು ಯಾವಾಗಲೇ ಬೇಳೆನ ಹಿಂಗೆ ಬೇಯಿಸ್ಬಿಟ್ಟು ಹಿಂಗೆ ಬಿಸಿ ಮಾಡಬೇಕಾದ್ರೂ ಬೆಲ್ಲ ಕರ್ಗೋಗಿ ಪಾಯಸ ಥರ ಆಗ್ಬಿಡ್ತಿತ್ತು ಫ್ರೆಂಡ್ಸ್ ಹೂರ್ಣ. ಇದೇ ಫಸ್ಟ್ ಟೈಮ್ ಕರೆಕ್ಟಾಗಿ ಬಂತು. ಅದನ್ನೆಲ್ಲ ಕರಗಿಸಿ ಸೈಡ್ಗಿಟ್ಟೆ. ಈಗ ನಾನು ಒಬ್ಬಟ್ಟು ಸಾರಿಗೆ ಮತ್ತು ಕೋಸಂಬರಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ನಾಟಿ ಟೊಮೊಟೊ ಇತ್ತು. ಒಳ್ಳೆ ಟೈಮ್ಗೆ ಒಬ್ಬಟ್ಟು ಸಾರಿಗೆ ನಾಟಿ ಟೊಮೊಟೊ ಸಖತ್ತಾಗಿರ್ತೈತೆ, ಆದರೆ ಫಸ್ಟ್ನೇದೇ ಕೊಳ್ತೋಗ್ಬಿಟ್ಟಿತ್ತು. ಅದನ್ನು ಸೈಡ್ಗೆ ಎಸ್ಬಿಟ್ಟು ಮತ್ತೆ ಎರಡು ನಾಟಿ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡೆ. ಎಷ್ಟೇ ಕಮ್ಮಿ ಮಾಡ್ಕೊಂಡ್ರು ಒಬ್ಬಟ್ಟು ಸಾರು ಅನ್ನೋದು ಜಾಸ್ತಿ ಆಗ್ಬಿಡ್ತೈತೆ ಫ್ರೆಂಡ್ಸ್. ಅದಕ್ಕೆ ಈ ಸಲ ಆದಷ್ಟು ಕಮ್ಮಿನೇ ಮಾಡ್ಕೋಬೇಕು ಅಂತ ಐಟಮ್ಸ್ ಎಲ್ಲ ಕಡಿಮೆ ಕಡಿಮೆ ಕಟ್ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಕಡ್ಡಿನೂ ಹಾಕ್ಕೊಂಡಿದ್ದೀನಿ, ಘಮ ಘಮ ಅಂತ ಇರ್ತೈತೆ ಎಳೆ ಕಡ್ಡಿ ಅಂತ ಅಂದ್ಬಿಟ್ಟು. ಕಾಯಿನೂ ತುರ್ಕೊಳ್ತಾ ಇದ್ದೀನಿ. ಇದು ಕೋಸಂಬರಿಗೆ ಫ್ರೆಂಡ್ಸ್ ಸ್ವಲ್ಪ ಹಾಕ್ಕೊಳ್ಳೋಣ ಅಂದ್ಬಿಟ್ಟು. ಒಬ್ಬಟ್ಟು ಸಾರಿಗೆ ಕಾಯಿ ಹಾಕೋತಾ ಇಲ್ಲ, ಬೇಗ ಹಳಸೋಗ್ಬಿಡ್ತೈತೆ ಮತ್ತು ಜಾಸ್ತಿ ಸಾಂಬಾರು ಆಗ್ಬಿಡ್ತೈತೆ ಅಂದ್ಬಿಟ್ಟು. ಹೆಸರುಬೇಳೆ ನೆನೆಸ್ಕೊಂಡಿದ್ದಲ್ಲ ಅದನ್ನು ನೀರನ್ನೆಲ್ಲ ಆಚೆ ಸೋಸ್ಕೊಂಡು ಅದಕ್ಕೆ ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ ಮತ್ತು ಅರ್ಧ ಸೌತೆಕಾಯಿ ತಗೊಂಡಿದ್ದೀನಿ.
ಅದೇ ಒಂದು ಟೈಮ್ಗೆ ಎರಡು ಟೈಮ್ಗೆ ಅಷ್ಟೇ ಮಾಡ್ಕೊಳ್ತಾ ಇರೋದಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ, ಜಾಸ್ತಿ ಮಾಡಿದ್ರೆ ವೇಸ್ಟ್ ಆಗ್ತೈತೆ ಅಂತ ಅಂದ್ಬಿಟ್ಟು. ಅದು ಬೇರೆ ಮಳೆ ಬೀಳ್ತಾ ಇರೋದ್ರಿಂದ ಶೀತ ಟೈಮಲ್ಲಿ ಕೋಸಂಬರಿ ತಿನ್ನೋಕ್ಕಾಗಲ್ಲ, ಬೇಸಿಗೆ ಟೈಮಲ್ಲಿ ತಿನ್ಬೋದು. ಹಾಗಾಗಿ ಆಮೇಲೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿನೂ ಹಾಕ್ಕೊಂಡೆ. ಈ ತೆಂಗಿನಕಾಯಿ ಕ್ಯಾರೆಟ್ ತುರಿ ಹಾಕೊಬಿಟ್ರೆ ಕೋಸಂಬರಿಗೆ ಎಕ್ಸ್ಟ್ರಾ ಟೇಸ್ಟ್ ಇರ್ತೈತೆ. ಹಂಗಾಗಿ ಇವಿಷ್ಟನ್ನ ಮಿಕ್ಸ್ ಮಾಡಿರ್ತಾ ಇದ್ದೀನಿ. ಇನ್ನೇನು ಶಿವ ಬಂದಮೇಲೆ ಉಪ್ಪಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಮೊದಲಿಗೆ ನಾವು ಉಪ್ಪಾಕಿ ಮಿಕ್ಸ್ ಮಾಡಿಟ್ಬಿಟ್ರೆ ನೀರು ಬಿಟ್ಕೊಳ್ತೈತೆ ಕೋಸಂಬರಿ. ಹಂಗಾಗಿ ಇಷ್ಟೇ ಕೋಸಂಬರಿ ಬೇಕಾದ್ರೆ ಒಗ್ಗರಣೆ ಬೇಕಾದ್ರೆ ಮಾಡ್ಕೋಬೋದು. ಈಗ ನಾನು ಒಬ್ಬಟ್ಟು ಸಾರಿಗೆ ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗೆ ಮೆಣಸಿನ್ಕಾಯಿನ ಎರಡು ಎತ್ತಿಟ್ಕೊಂಡು ಅವುಗಳ ಜೊತೆಗೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೆಂತೆ ಒಂದು ಅರ್ಧ ಸ್ಪೂನು, ಮೆಣಸು ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ ಇವೆಲ್ಲವನ್ನೂ ಸ್ವಲ್ಪ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಬೇಕಾದರೆ ಹಾಕ್ಕೋಬೋದು, ಆದರೆ ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಇವಿಷ್ಟನ್ನೇ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಈರುಳ್ಳಿನೂ ಹಾಕ್ಕೊಂಡೆ. ಎಲ್ಲ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊಂಡು ಮಾಡ್ಕೊತಾ ಇದ್ದೀನಿ. ಆದ್ರೂ ನೋಡ್ಕೊಳ್ಳಿ ಫ್ರೆಂಡ್ಸ್, ಲಾಸ್ಟಲ್ಲಿ ಎಷ್ಟು ಸಾಂಬಾರು ಆಗ್ಬಿಡ್ತೈತೆ ಅಂತ. ಬೇಳೆ ಸಾಂಬಾರು ಇದು ಒಬ್ಬಟ್ಟು ಸಾರು ಅಂದ್ರೇ ಹಂಗೆ ಅದು. ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಹುಳಿ ಟೊಮೊಟೊ ಇತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಬೇಯಿಸಿನೂ ಹಾಕ್ಕೋಬೋದು ಫ್ರೆಂಡ್ಸ್ ಟೊಮೊಟೊನ, ಅದು ಚೆನ್ನಾಗಿರ್ತದೆ, ಇದೂ ಚೆನ್ನಾಗಿರ್ತೈತೆ. ಆದರೆ ಒಬ್ಬಟ್ಟು ಸಾರು ಮಾಡೋದು ಹಿಂಗೇನೆ. ಆಮೇಲೆ ಕೊತ್ತಂಬರಿ ಕಡ್ಡಿಗಳು ಮಾತ್ರ ಹಾಕ್ಕೊಂಡಿದ್ದೀನಿ, ಎಳೆ ಕಡ್ಡಿ ಚೆನ್ನಾಗಿರ್ತೈತೆ ರುಬ್ಕೊಂಡ್ರೆ ಅಂದ್ಬಿಟ್ಟು. ಹೂರ್ಣ ರೆಡಿ ಮಾಡ್ಕೊಂಡಿರ್ಲಿಲ್ವಲ್ಲ, ಅದಕ್ಕೆ ಬೇಯಿಸಿರೋ ಬೆಳ್ಳೆ ಬೇಳೆ ಮತ್ತು ಬೆಲ್ಲ ಇತ್ತಲ್ಲ ಅದನ್ನೇ ಹಾಕ್ಕೊಂಡು ಅವ್ರು ಒಗ್ಗರಣೆ ಮಾಡಿರೋದನ್ನೆಲ್ಲ ಹಾಕ್ಕೊಂಡು ಹುಣಸೆ ರಸನೂ ಹಾಕ್ಕೊಂಡು ಹುಣಸೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ಸೈಡ್ಗೆ ಇಟ್ಕೊಂಡೆ. ಆಮೇಲೆ ಅದೇ ಬಾಣಲಿಗೆ ಎಣ್ಣೆ, ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು, ಅದೇ ಬ್ಯಾಡಗೆ ಮೆಣಸಿನ್ಕಾಯಿ ಫ್ರೆಂಡ್ಸ್ ಅದನ್ನು ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ಅದನ್ನು ಹಾಕ್ಕೊಂಡು, ಮತ್ತು ಬೇಳೆನ ಬಸ್ತಿಟ್ಕೊಂಡಿತ್ತಲ್ಲ ಫ್ರೆಂಡ್ಸ್ ಒಬ್ಬಟ್ಟಿಗೆ ಬೇಳೆ ಬೇಯಿಸ್ಕೋಬೇಕಾದ್ರೆ ಅದೇ ನೀರನ್ನೇ ಜಾರಿಗೆ ಮಿಕ್ಸ್ ಮಾಡಿ ಹಾಕ್ಕೋಬೇಕು. ಎಕ್ಸ್ಟ್ರಾ ನೀರು ಬೇಕಾದರೂ ಹಾಕ್ಕೋಬೋದು, ಏನಾದರೂ ಬೇಳೆ ಬೇಯಿಸಿರೋ ನೀರು ಕಮ್ಮಿ ಇತ್ತು ಅಂತಂದರೆ. ಬೆಲ್ಲ ಎಲ್ಲ ಆವಾಗಲೇ ರುಬ್ಬಾಕೊಂಡಿದ್ದೀನಿ ಫ್ರೆಂಡ್ಸ್, ಇದ್ರ ಜೊತೆಗೆ ಹೂರ್ಣ ಇಲ್ಲ ಅಂದ್ಬಿಟ್ಟು ಬೆಲ್ಲನೂ ಬೇಳೆನ ಮೇನ್ ಅದೇನೇ ಒಬ್ಬಟ್ಟು ಸಾರಿಗೆ. ಹಂಗಾಗಿ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಒಂದು ಸ್ವಲ್ಪ ಹಾಕ್ಕೊಂಡೆ ಕಲರ್ಫುಲ್ ಆಗಿರಲಿ ಅಂತ ಅಂದ್ಬಿಟ್ಟು. ಇದನ್ನು ಕುದಿಯಕ್ಕೆ ಬಿಡಬೇಕು ಚೆನ್ನಾಗಿ.
ಒಬ್ಬಟ್ಟು ಸಾರು ಅಂದ್ರೇ ಕರಿಬೇವು, ಕರಿಬೇವಿಲ್ಲ ಅಂದರೆ ಒಬ್ಬಟ್ಟು ಸಾರು ಕಂಪ್ಲೀಟೇ ಆಗಲ್ಲ ಫ್ರೆಂಡ್ಸ್. ಅದಕ್ಕೆ ಫ್ರೆಶ್ಶಾಗಿ ಕಿತ್ಕೊಂಡೋಗಿ ಹಾಕಿದ್ರೆ ಟೇಸ್ಟ್ ಜಾಸ್ತಿ ಚೆನ್ನಾಗಿರ್ತೈತೆ ಅಂದ್ಬಿಟ್ಟು ಬಂದಿದ್ದೀನಿ. ಮತ್ತು ಒಗ್ಗರಣೆಗೆ ಹಾಕೋದಕ್ಕಿಂತ ಈ ಥರ ಕುದಿಬೇಕಾದ್ರೆ ಕರಿಬೇವು ಸೊಪ್ಪು ಹಾಕಿದ್ರೆ ಒಬ್ಬಟ್ಟು ಸಾರಿಗೆ ಸೂಪರಾಗಿರ್ತೈತೆ. ಶಿವ ಬಂತು ಫ್ರೆಂಡ್ಸ್ ಆಲ್ರೆಡಿ, ಹಂಗೆ ಏಲಕ್ಕಿ ತಗೊಬಂದ್ಬಿಡು ಅಂತ ಕಳಿಸ್ದೆ. ನೋಡೋಣ, ಅನ್ನ ಸಾಂಬಾರು ಹಾಕ್ಕೊಟ್ಟಿರ್ತೀನಿ, ಅದು ತಿಂತಾ ಇರಲಿ, ಅಷ್ಟರಲ್ಲಿ ಒಬ್ಬಟ್ಟು ಮಾಡಿಕೊಟ್ಬಿಡ್ತೀನಿ. ಅಮ್ಮಮ್ಮ ಅಂದ್ರೆ ಇವಾಗ ಶಿವ ತಿಂದರೆ ಒಂದು ಎರಡು ತಿಂತೈತೆ, ಅದು ಹತ್ತು ಹದಿನೈದು ನಿಮಿಷದಲ್ಲಿ ಎರಡು ಮಾಡಿಕೊಟ್ಬಿಡ್ತೀನಿ. ಈ ಥರ ಡೈರೆಕ್ಟಾಗಿ ಇಲ್ಲಿ ಹಸಿ ಹಸಿದೆ ತಗೊಂಡೋಗಿ ಹಾಕ್ಬೇಕು ಫ್ರೆಂಡ್ಸ್, ಸೂಪರಾಗಿರ್ತೈತೆ. ಓಕೆ ಫ್ರೆಂಡ್ಸ್, ಏಲಕ್ಕಿ ತಂದಮೇಲೆ ನಮ್ಮ ಒಬ್ಬಟ್ಟು ಕತೆ ನೋಡುವ ಬನ್ನಿ, ಹೆಂಗೆ ಬತ್ತಿತೋ ಏನೋ. ಈ ಥರ ಹಸಿದು ಹಾಕ್ಬಿಟ್ಟು ಕುದಿಸ್ತ್ರೆ ಸೂಪರ್ ಡೂಪರ್ ಆಗಿರ್ತೈತೆ ಫ್ರೆಂಡ್ಸ್. ಇದ್ರಲ್ಲಿ ಫ್ಲೇವರು ಗಮ್ ಅಂತೈತೆ ಒಬ್ಬಟ್ಟು ಸಾರು. ಬಂತು ಬಂತು ಗಂಡಪ್ಪ ಬಂತು. Thanks ಅಪ್ಪಿ. ಏಲಕ್ಕಿಯಿಂದ ಇಷ್ಟೊತ್ತು ವೇಟ್ ಮಾಡಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಒಬ್ಬಟ್ಟು ಸಾರು ಕುದೀತು. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಶಿವಾಗ ಊಟ ಹಾಕ್ಕೊಟ್ಬಿಟ್ಟು ಆಮೇಲೆ ಒಬ್ಬಟ್ಟು ತಟ್ತೀನಿ. ಶಿವಾಗೆ ಇಷ್ಟು ಪ್ರಿಪ್ರೇಷನ್ ನಡ್ತೈತೆ ಫ್ರೆಂಡ್ಸ್. ಇವನು ಅಡ್ಡ ಮಲ್ಕೊಂಡವನೆ. ಸೈಡ್ ಪ್ಲೀಸ್ ಟಾಮ್ಸಿ, ಸೈಡ್ ಪ್ಲೀಸ್. ಗಂಡಪ್ಪ ನೀನು ತಿಂತೀರೋ? ಲಾಸ್ಟಲ್ಲಿ ಒಬ್ಬಟ್ಟು ತಿನ್ವೆ. ವಡೆ ನಿನಗೋಸ್ಕರ ಎರಡು ಸ್ಪೂನ್ ನೆನೆಸಿ ತಟ್ಟಿ ಮಾಡಿದ್ದೀನಪ್ಪಿ, ನಿನಗೋಸ್ಕರ ಒಂದೇ ಒಂದು ವಡೆ ಮಾಡಿದ್ದೀನಿ.
ಸರಿ, ಚೆಕ್ ಮಾಡಿಬಿಟ್ಟು
ಬೆಳಗ್ಗೆ ಹೋಟ್ಲಿಂದ ತಂದಿದ್ದದು ತಿನ್ನೋಕ್ಕಾಗಲಿಲ್ಲ ಅಂದ್ಬಿಟ್ಟು ಇಟ್ಟಿದ್ದೆ, ನಿನಗೆ ಆಯಿತು. How is ಇಟ್ಟು ಒಬ್ಬಟ್ಟು ಸಾಂಬಾರು?
ಕೋಸಂಬರಿಗೆ ಉಪ್ಪು ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಇಲ್ಲಿ ಬೇಳೆ ಬೆಲ್ಲ ಅವಾಗಲೆಲ್ಲ ಹುರ್ಕೊಂಡಿದ್ನಲ್ಲ, ಬಿಸಿ ಮಾಡ್ಕೊಂಡಿದ್ನಲ್ಲ, ಅದೆಲ್ಲ ತಣ್ಣಗಾಗೈತೆ. ಅದನ್ನು ಜಾರ್ಗೆ ಹಾಕ್ಕೋಬೇಕು. ಹಾ, ಒಬ್ಬಟ್ಟು ಸರ್ ಗಮ್ ಅಂತೈತೆ ಫ್ರೆಂಡ್ಸ್. ಆದರೆ ನಾನು ಶಿವಾಗೆ ಒಬ್ಬಟ್ಟು ಮಾಡೋಕ್ಕೋವರೆಗೂ ಊಟ ಮಾಡಲ್ಲ, ಇದು ನನ್ನ ಶಪಥ. ನಾಲ್ಕೈದು ನಾಲ್ಕು ಏಲಕ್ಕಿ ಹಾಕೋತೀನಿ. ಆವಾಗಲೇ ಒಂದು ಹಾಕಿದ್ದೀನಲ್ಲ, ಐದು ಏಲಕ್ಕಿ ಹಾಕ್ಕೋಬೇಕು ಎರಡು ಒಟ್ಟು ಸೇರಿ. ಇಷ್ಟೇ ಫ್ರೆಂಡ್ಸ್, ಇವಿಷ್ಟನ್ನ ನುಣ್ಣಗೆ ರುಬ್ಕೊಬತ್ತೀನಿ ಫ್ರೆಂಡ್ಸ್. ಒಬ್ಬಟ್ಟು ತಟ್ಟಕ್ಕೆ ಎಣ್ಣೆ ಕವರ್ ತಗೊಂಡಿದ್ದೀನಿ. ಇಲ್ಲಿ ಫ್ರೆಂಡ್ಸ್ ಉಬ್ಬಿರೋದು ಇಲ್ಲಿ ಗಟ್ಟು ಬಂದೈತೆ, ಹಿಟ್ಟು ಕರೆಕ್ಟಾಗಿ ಬಂದೈತೆ, ಹೂರ್ಣ ಕರೆಕ್ಟಾಗಿ ಬಂದೈತೆ, ತಟ್ಟೋದೊಂದೇ ಕರೆಕ್ಟಾಗಿ ಬರ್ಬೇಕಾಗಿರೋ ಫ್ರೆಂಡ್ಸ್. ಅದಕ್ಕೆ ಎಣ್ಣೆ ಕವರೇ ತಗೋತೀನಿ. ಇದೇ ಐತೆ ಸದ್ಯಕ್ಕೆ, ಇನ್ನು ದೊಡ್ಡದಾಗಿ ಬೇಕಿತ್ತು. ನಾನು ಮಾಡೋದೇ ಹಪ್ಪಳ ಅಷ್ಟು ಅಗಲ ಒಬ್ಬಟ್ಟು, ಇನ್ನೂ ದೊಡ್ಡದಾಗಿ ಕವರು ಬೇಡ ಫ್ರೆಂಡ್ಸ್, ಸಾಕಿದ್ದೇನೆ. ನೋಡೋಣ ಹೆಂಗೆ ಬರ್ತಿದೆ. ಸಾಲಲ್ಲ ಅಪ್ಪಿ, ಒಂದು ಬಟ್ಟೆ ಕವರ್ ಇಲ್ಲ ಅಪ್ಪಿ.
ಯಾರು ಹೊಡ್ಕೊಂಡು ಹ್ಞೂ
ಆಹಾ, ಕಲರ್ ಕಲರ್ ಕವರ್ ಅಲ್ಲ, ಅದು ಬಣ್ಣ ಅಂಟ್ಕೊಬಿಡ್ತೈತೆ. ಹಂಗೆ ವೈಟ್ ಕವರ್ ಬರ್ತೈತೆ ನೋಡು, ಬಟ್ಟೆ ಪ್ಯಾಕ್ ಆಗಿ.
ಆರ್ಡ್ರ್ ಮಾಡ್ತೀನಿ,
ಆರ್ಡರ್ ಮಾಡ್ತೀಯಾ?
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಆರ್ಡ್ರ್ ಮಾಡಲೇ
ಜಂಬ ಫ್ರೆಂಡ್ಸ್, ನನ್ನ ಗಂಡನಿಗೆ ಏನು ಹೇಳ್ತೀರಾ? ಇದರಲ್ಲೇ ಟ್ರೈ ಮಾಡುವ ಫ್ರೆಂಡ್ಸ್, ನಾವು ಮಾಡೋದು ಇಷ್ಟೇ ಇಷ್ಟ. ಇನ್ನು ಕೊಡು, ಇನ್ನು ಸೌಂಡ್ ಜಾಸ್ತಿ ಕೊಡು, ಜಾಸ್ತಿ ಕೊಡು.
ಅಕ್ಕಮ್ಮ ಎಣ್ಣೆ ತಲ ಮಾಡಕ್ಕೆ.
ಎಣ್ಣೆ ನನಗೆ ದೊಡ್ಡದಾಗಿ ಬರಬೇಕು ಚಪಾತಿ ಎಷ್ಟು. ನಾವು ಸಣ್ಣ ಪುಟ್ಟ ಮಾಡೋ ಮಗಳಲ್ಲ. ಹ್ಞೂ ಹಿಂಗೆ ಮಾಡಿದ್ರೆ ಇಷ್ಟೇ ಆಗಲ್ಲ. ಓಕೆ ಫ್ರೆಂಡ್ಸ್, ಚಿಕ್ಕ ಒಬ್ಬಟ್ಟೆ ಮಾಡೋಣ, ಯಾಕಂದರೆ ಇದು ನಮ್ಮ ಹತ್ರ ಕವರ್ ಇಲ್ಲ, ಕವರ್ ಪ್ರಾಬ್ಲಮ್ಮು ಫ್ರೆಂಡ್ಸ್. ಇಟ್ಟು ನೋಡಿ ಇವಾಗ ಈ ಥರ ಬರಬೇಕು, ಇದು ಪರ್ಫೆಕ್ಟಾಗೈತೆ ಒಬ್ಬಟ್ಟಿಗೆ. ಏನೋ ಹೆಂಗೆ ಮಾಡ್ತೀನೋ ಏನು ಕತೆನೋ. ಮೊದಲೇ ಎಣ್ಣೆನೋ ಹಾಕೋಬಿಡೋಣ. ಸೂಪರ್ ಪವರ್ ಐತೆ, ಹೆಂಚೆಲ್ಲ ಮುಟ್ತಾ ಇದೀವಿ ಅನ್ಕೋಬೇಡಿ ಫ್ರೆಂಡ್ಸ್. ಬಿಸಿ ಆಗೋಕೆ ಮುಂಚೆ ಹಿಟ್ಟು ಹೂರ್ಣ ಸಮ ಪ್ರಮಾಣದಲ್ಲಿರ್ಬೇಕು ಅನ್ಕೋತೀನಿ. ಒಬ್ಬಟ್ಟು ಮಾಡೋದು ಕವರು ಬಂದೈತೆ ಫ್ರೆಂಡ್ಸ್, ಮೀಶೋದಲ್ಲಿ ಆನ್ಲೈನಲ್ಲಿ ಸಿಗ್ತಿದೆ. ಅದು ನೆಕ್ಸ್ಟ್ ಟೈಮ್ ತಗೋತೀನಿ. ಮೊದಲು ನನಗೆ ನಂಬಿಕೆ ಬರಬೇಕು ಹಂಡ್ರೆಡ್ ಪರ್ಸೆಂಟ್ ಒಬ್ಬಟ್ಟು ಮಾಡ್ತೀನಿ ಅಂತ, ಆವಾಗ ಅದು ತಗೋತೀನಿ ಫ್ರೆಂಡ್ಸ್, ಇವಾಗ ಬೇಡ. ಹಿಂಗೆ ಮಾಡಿ ಹೂರ್ಣ ಸಹ ಗಟ್ಟಿಯಾಗಿ ಬಂದಿತ್ತು ನೋಡಿ ಫ್ರೆಂಡ್ಸ್. ಇದೇ ನನ್ಗೆ ಖುಷಿಯಾಗಿದ್ದು, ಕರೆಕ್ಟಾಗಿ ಬಂದಿದೆ. ಒಬ್ಬಟ್ಟು ನೋಡಕ್ ಬರಲ್ಲಪ್ಪಿ, ಬರ್ಬೇಡ, ದೃಷ್ಟಿ ಆಗ್ಬಿಡ್ತೈತೆ. ದೃಷ್ಟಿ ಆಯ್ತಂದ್ರೆ ಒಬ್ಬಟ್ಟು ಗೋತ ಅಂತ ಅರ್ಥ. ಛೇ ಛೇ, ಹಂಗಾಗ್ಬಾರ್ದು. ಫುಲ್ ಮಾಡ್ಬೇಕು ಕವರಿಂಗು. ಕವರಿಂಗ್ ಚೆನ್ನಾಗಿ ಬಂದರೆ ಒಬ್ಬಟ್ಟು ಚೆನ್ನಾಗಿ ಬರ್ತಿದೆ ಅಂತ ಅರ್ಥ. ಆಮೇಲೆ ಎಣ್ಣೆ ಹಾಕ್ಕೊಂಡು ಸಖತ್ತಾಗಿ ಬರ್ತೈತೆ. ಆದರೆ ಓಪನ್ ಆಯಿತು, ಆಯ್ತು ಆಯಿತು. ಮೊದಲನೇ ಒಬ್ಬಟ್ಟು ಹಂಗೆ ಫ್ರೆಂಡ್ಸ್, ಅದು ಊಪಿ ಊಫಿ ಉಫಿ ಅದೇ ಅದು ಬಿಟ್ಬಿಡೋಣ. ಎರಡನೇದಿಂದ ಸ್ಟಾರ್ಟ್ ಆಗೋದು ರಿಯಲ್ ಒಬ್ಬಟ್ಟು, ಫಸ್ಟ್ನೇದು ಹಂಗೆ ಅದು. ಇಲ್ಲಿ ಸಖತ್ತಾಗೆ ಬಂದೈತೆ. ಇದನ್ನ
ಇದ್ರ ಹೆಸರು ಪುಟಾಣಿ ಒಬ್ಬಟ್ಟು ಅಂತ ಫ್ರೆಂಡ್ಸ್. ಒಬ್ಬಟ್ಟು ತರಾನೇ, ಆದ್ರೆ ಚಿಕ್ಕ ಸೈಜಲ್ಲಿ ಬರ್ತೈತೆ, ಆದ್ರೆ ರೌಂಡಾಗಿ ಬಂದೈತೆ ಫ್ರೆಂಡ್ಸ್. ಪ್ರತಿ ಸಲಕ್ಕಿಂತ ಚೆನ್ನಾಗಿ ಬರ್ತೈತೆ. ಈಗ ಎರಡನೇದ್ರಿಂದ ರಿಯಲ್ ಒಬ್ಬಟ್ಟು ಸ್ಟಾರ್ಟ್ ಆಗ್ತಿದೆ. ಗಂಡಪ್ಪ ರೆಡಿ ಆಗಿದೆ ಒಬ್ಬಟ್ಟು ತಿನ್ನಕ್ಕೆ ಫ್ರೆಂಡ್ಸ್. ಪ್ರತಿ ಸಲ ಹೂರ್ಣನೇ ಒಂದ್ ಕಡೆ, ಹಿಟ್ಟೆ ಒಂದ್ ಕಡೆ ಆಗ್ತಾಯಿತ್ತು. ಈ ಸಲ ತುದಿ ಗಂಟ ಹೂರ್ಣ ಬಂದೈತೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಇಂದಾನೆ ಸ್ವೀಟ್ ಸ್ವೀಟ್ ಇರ್ತೈತೆ ತಿನ್ಬೇಕಾದ್ರೆ. ನೈಂಟಿ ಪರ್ಸೆಂಟ್ ಬಂದ್ಬಿಟ್ಟೆ ಫ್ರೆಂಡ್ಸ್. ಇನ್ನೇನು ನೆಕ್ಸ್ಟ್ ಟಾರ್ಗೆಟ್ ಅಂದ್ರೆ ತೆಳ್ಳಗೆ ಬರ್ಬೇಕು ಹಪ್ಪಳ ಅಷ್ಟು ಒಬ್ಬಟ್ಟು. ಈಗ ಬೇಕರಿಗಳಲ್ಲಿ ಸಿಗ್ತೈತಲ್ಲ ಅಷ್ಟು ತೆಳ್ಳಗೆ ಬರಬೇಕು, ಹಂಗ್ ಮಾಡಬೇಕು. ಅದು ಅದು ನೆಕ್ಸ್ಟ್ ಟಾರ್ಗೆಟ್ ಫ್ರೆಂಡ್ಸ್ ನಂದು.
ಓ ಭ್ರಮೆ.
ಫ್ರೆಂಡ್ಸ್ ಹಿಂಗ್ ಮಡ್ಚಿ ಹಿಂಗೆ ಹಿಂಗ್ ಹಿಂಗ್ ಒತ್ತೀವಲ್ಲ, ಹಂಗ್ ಮಾಡಂಗಿಲ್ಲ, ಮಾಡ ಮಾಡೋ ಅವಶ್ಯಕತೆ ಇಲ್ಲ, ಕೈಯಲ್ಲೇ ಮಾಡ್ಕೋಬೋದು. ಕಿತ್ತೋಗ್ತಾ ಇಲ್ಲ, ಕಿತ್ತೋಗ್ತಾ ಇಲ್ಲ. ನಾನು ಹೇಳಿಲ್ಲ ಫ್ರೆಂಡ್ಸ್ ಎರಡನೇದ್ರಿಂದ ಸಖತ್ತಾಗಿ ಬತ್ತೈತೆ ಅಂದ್ಬಿಟ್ಟು. ಇನ್ನೂ ತೆಳ್ಳಗೆ, ಇನ್ನೂ ತೆಳ್ಳಗೆ. ಅಪ್ಪಿ ನೋಡ್ ಬಾ ಇಲ್ಲಿ.
ಹ್ಞೂ ಮಾಡ ನೋಡಲ್ಲ ಮಾಡಗಟ್ಟ.
ಈಗ ಫಸ್ಟ್ನೇದ್ ನೋಡ್ಬೇಡ ಅಂದೆ, ಎರಡನೇದ್ರಿಂದ ನೋಡ್ಬೋದು ಬಾ.
ಹ್ಞೂ ಮಾ ನೀನು ಹೆಂಗೆ ಮಾಡ್ತಿ ಚೆನ್ನಾಗಿ.
ಚೆನ್ನಾಗಿ ಮಾಡ್ತೀನಾ?
ಹ್ಞೂ
ಹಿಂಗನ್ಬಿಟ್ಟ
ಹ್ಞೂ
ಎದ್ದು ಬರ್ಬೇಕಾಗ್ತೈತೆ ಅಡುಗೆ ಮನೆಗೆ ಅಂದ್ಬಿಟ್ಟು ಮೈ ಬಾರಕ್ಕೆ ಹಿಂಗಂದ, ಚೆನ್ನಾಗೇ ಮಾಡ್ತೀನಿ ಅಂತ ಅಂದ.
ಹ್ಞೂ ಹ್ಞೂ
ಫ್ರೆಂಡ್ಸ್ ಓಪನ್ ಆಗಲಿಲ್ಲ, ಇಲ್ಲಿ ಕಾಣಿಸ್ತೈತಾ ಫ್ರೆಂಡ್ಸ್? ಇಲ್ಲಿ ಓಪನ್ ಆಗಿಲ್ಲ, ಚೆನ್ನಾಗಿ ಗೊತ್ತೈತೆ. ಹಬ್ಬದ ದಿನ ಮಾಡಿದ್ರೆ ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್. ನಾವು ಟೆನ್ಷನಲ್ಲಿ ಬಿಸಿ ಬಿಸಿಯಾಗಿ ಪೂಜೆ ಅದು ಇದ್ರಲ್ಲಿ ಮಾಡ್ತೀವಿ. ಇಂಥ ಫ್ರೀ ಟೈಮಲ್ಲಿ ನಾವು ಒಬ್ಬಟ್ಟ ಮಾಡಿ ಕಲ್ತ್ಕೋಬೇಕು. ಇವತ್ತು ಒಬ್ಬಟ್ಟು ಮಾಡಿ ಇದೊಂದು ಅರ್ಥ ಮಾಡ್ಕೊಂಡೆ ಫ್ರೆಂಡ್ಸ್. ಫುಲ್ಲು ದಪ್ಪನೂ ಬತ್ತು ನೋಡಿ, ಹಗ್ಲನೂ ಬತ್ತೈತೆ. ಈಗ ಎಷ್ಟು ಚೆನ್ನಾದ್ರೂ ಒಬ್ಬಟ್ಟು ಊಟಕ್ಕೆ ನಮ್ಮ ಮನೆಗೆ ಬರಲಿ ಫ್ರೆಂಡ್ಸ್, ನಾನು ತಲೆ ಕೆಡಿಸ್ಕೊಳಲ್ಲ, ಮಾಡಿ ಮಾಡಿ ಹಾಕ್ತೀನಿ. ಒಬ್ಬಟ್ಟು ಬಿಡಲ್ಲ ಅಂತ ನಾನು ಎಷ್ಟು ನೊಂದಿದ್ದೀನಿ ಜೀವನದಲ್ಲಿ. ಇನ್ಮೇಲೆ ಆ ರೀತಿ ಆಗೋದೇ ಇಲ್ಲ ಫ್ರೆಂಡ್ಸ್. ಊರ್ನ ಆಚೆ ಬಂದಿಲ್ಲ, ಇಷ್ಟು ಅಗಲ ಮಾಡಿದ್ದೀನಿ ಕೈಯಲ್ಲಿ ತಟ್ಟಿ, ಅದು ತೆಳ್ಳಗೆ ಮಾಡಿದ್ದೀನಿ ಫ್ರೆಂಡ್ಸ್, ಚಪಾತಿ ಥರ.
ಹಾಂ ಸರಿ ಮೇಡಮ್.
ಫಸ್ಟ್ ಒಬ್ಬಟ್ಟು ಈಗ
ನೋ ಪ್ರಾಬ್ಲಮ್.
ಎರಡು ಡೈರೆಕ್ಟ್ ಡೈರೆಕ್ಟ್ ಹೆಂಚ್ ಮೇಲೆ ಹಾಕ್ಬೋದಾ ಫ್ರೆಂಡ್ಸ್? ನಾವು ಬೇಡ, ರಿಸ್ಕ್ ಬೇಡ. ವಾವ್, ಹೊಟ್ಟೆ ಮೆಡಿಕಲ್ ಮಿರಾಕಲ್ ಫ್ರೆಂಡ್ಸ್, ಸಖತ್ತಾಗಿ ಬಂದೈತೆ. ಫುಲ್ಲು ತೆಳ್ಳಗೆ ಮಾಡಿದ್ದೀನಿ. ಎಣ್ಣೆ ಡಬ್ಬಿ ಯಾಕೆ ಹಿಂಗೆ ಎತ್ಕೋತೀನಿ ಅಂದ್ರೆ ಫ್ರೆಂಡ್ಸ್, ಇಲ್ಲಿ ನೋಡಿ ಇಷ್ಟು ಜಾಗನೇ ಇಲ್ಲ. ಅದು ಎಣ್ಣೆ ಡಬ್ಬಿ ಏನಾರು ಇಲ್ಲಿ ಎಲ್ಲಾರು ಸೊಂದಿಗೆ ಒಂದಿಲ್ಲಿ ಇಟ್ಕೊಂಡಂದ್ರೆ ಕೈ ತಾಕಿ ಬೆಳೆಸ್ಬಿಡ್ತೀನಿ. ನನ್ನ ಮೇಲೆ ನನ್ಗೆ ನಂಬಿಕೆ ಇಲ್ಲ, ಅದಕ್ಕೆ ಅಲ್ಲೇ ಇರಲಿ, ನಾನೇ ಕಷ್ಟಪಟ್ಟು ಎಣ್ಣೆ ನಿಂತ್ಕೊಳುವ ಅಂತ. ಇಲ್ಲಿ ಫ್ರೆಂಡ್ಸ್ ಸಕ್ಕತ್ತಾಗಿ ಬಂತು ಎರಡನೇದನ್ನು. ಎಲ್ಲೂ ಓಪನ್ ಆಗಿಲ್ಲ, ಮತ್ತೆ ಊರ್ನ ಆಚೆ ಬಂದಿಲ್ಲ.
Oh my God!
ಸಾಕು, ಇಷ್ಟು ಮಾಡಿದ್ರೆ ಸಾಕು ಫ್ರೆಂಡ್ಸ್. ಹುಟ್ಟಿದ್ದಕ್ಕೂ ಸಾರ್ಥಕ ಆಯಿತು, ಹೆಣ್ಮಗುಗೆ ಹುಟ್ಟಿದ್ದಕ್ಕೂ ಸಾರ್ಥಕ ಆಯಿತು. ಇನ್ನು ನಾನು ರಾಜರೋಷವಾಗಿ ನಾನು ಸಹ ಒಂದು ಹೆಣ್ಮಗು ಅಂತ ಹೇಳ್ಕೊಬೋದು. ಒಬ್ಬಟ್ಟು ಮಾಡಿದ್ರೆ ಹೆಣ್ಮಗು ಅಂತ ನಾನು ಫಿಕ್ಸ್ ಆಗಿದ್ದೀನಿ. ಫೋಟೋ ತೆಗ್ದು ಸ್ಟೇಟಸ್ಗೆ ಹಾಕ್ ಬಾಪಿ ವಾಟ್ಸಪ್ಪಲ್ಲಿ. ಇದು ಎಂಥ ಸಾಧನೆ ಅಂತ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್ ಶಿವಾಗೆ. ಏನೋ ಸ್ಯಾಂಪಲ್ ಇವೆಲ್ಲ ಅನ್ಕೊಬಿಟ್ಟೈತೆ. ಎರಡನೇದು ಆಯಿತು. ವಾವ್, ಸಖತ್ತಾಗಿ ಬಂದೈತೆ ಫ್ರೆಂಡ್ಸ್. ಗಂಡಪ್ಪ ಟೇಸ್ಟ್ ಇಟ್ಟು
ಹೋಯ್ತು.
ತುಪ್ಪ ಜಿ ಆರ್ ಬಿ ಅವತ್ತು ತಗೊಬಂದಿದೆ.
ಅಪ್ಪ ಅಪ್ಪ ದೇವ್ರೆ, ಇವತ್ತು ನನ್ನ ಮೇಲೆ ಕರುಣೆ ಬಂತೇನಪ್ಪ.
ಎದ್ರಕೋಬೇಡ ಪೇ, ಎದ್ರಕೋಬೇಡ, ಹಾಸ್ಪಿಟ್ಲ್ ಹತ್ರನೇ ಐತೆ. ತುಪ್ಪದ ಜೊತೆ ತಿನ್ನೋ. ಏನೋ ಏನೋ ಆಗಿದೆ. ಹ್ಮ್ ಫ್ರೆಂಡ್ಸ್, ಪರ್ಫೆಕ್ಟಾಗಿ ಮಾಡ್ಬಿಟ್ಟಿದ್ದೀನಿ. ಟೇಸ್ಟ್ ಎಲ್ಲ ಕರೆಕ್ಟ್ ಆಗೈತೆ. ಹ್ಮ್ ಮಾಡ್ಕೊಂಡೀಗ ಬಿಸಿ ಬಿಸಿ ಕಡಿಮೆ ಅಂದ್ರೆ ಒಂದು ಐದಾರಾದ್ರೂ ತಿನ್ಬೇಕು ಫ್ರೆಂಡ್ಸ್. ಪಟ ಪಟ ಅಂತ ಮಾಡ್ತೀನಿ. ಸಖತ್ ಟೇಸ್ಟ್ ಐತೆ ಫ್ರೆಂಡ್ಸ್. ನನಗನ್ನಿಸ್ತೈತೆ ನಾನು ಇಷ್ಟು ವರ್ಷ ಎಲ್ಲೆಲ್ಲೆಲ್ಲೆಲ್ಲ ಯಾರ್ಯಾರ ಮನೇಲೆಲ್ಲ ಒಬ್ಬಟ್ಟು ತಿಂದಿದ್ದೆ, ಈ ಥರ ಟೇಸ್ಟ್ ಎಲ್ಲೂ ತಿಂದಿಲ್ಲ ಫ್ರೆಂಡ್ಸ್. ಬೇರೆನೇ ಟೇಸ್ಟ್ ಐತಿದು ಫ್ರೆಂಡ್ಸ್. ಕರೆಕ್ಟಾಗಿ ಮಾಡಿದ್ದೀನಿ, ಏನು ವೇಸ್ಟ್ ಆಗದೆ ಇರೋ ಥರ. ಇಲ್ಲಿ ಎಷ್ಟು ತೆಳ್ಳಗೆ ಬಂದಿದ್ದೀನಿ, ಚಪಾತಿ ಅಷ್ಟು ಬಂದಿದ್ದೀನಿ. ಇಷ್ಟು ಮಾಡಿದ್ರೆ ಸಾಕಲ್ಲ ಫ್ರೆಂಡ್ಸ್. ನೋಡಿ ದೊಡ್ಡದಾಗೆ ಮಾಡಿದೆ, ಬರ್ತಾ ಬರ್ತಾ ಖುಷಿ ಆಯಿತು. ಹೂರ್ಣ ಮಾತ್ರ ಇಷ್ಟೇ ಇಷ್ಟು ಮಿಕ್ತು ಫ್ರೆಂಡ್ಸ್, ಒಂದು ಒಬ್ಬಟ್ಟಿಗಾಗಷ್ಟು. ಚೋಟು ಫಸ್ಟ್ ಟೈಮ್ ಒಬ್ಬಟ್ಟು ಮಾಡ್ತಿದ್ದೀನಿ ಕಣೋ, ಸಖತ್ತಾಗೆ. ಆದರೆ ನೀನು ತಿನ್ನಂಗಿಲ್ಲ sweet, I am so sorry. ತುಪ್ಪ ಹಾಕ್ಕೊಂಡು, ತುಪ್ಪ ನಾನು ಜಾಸ್ತಿ ತಿನ್ನಲ್ಲ ಫ್ರೆಂಡ್ಸ್. ಈ ಥರ ಒಬ್ಬಟ್ಟಿಗಾದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತೆ. ನಾನೇ ಮಾಡಿರೋದು ಒಬ್ಬಟ್ಟನ್ನ ಈ ಥರ ಖುಷಿಯಾಗಿ ತಿನ್ನೋ ದಿನ ಬರ್ತೈತೆ ಅಂತ ಅಂದ್ಕೊಂಡಿರಲಿಲ್ಲ. ಪ್ರತಿ ಸಲ ಬೇಜಾರಾಗ್ತಿತ್ತು, ಚೆನ್ನಾಗಿ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ. ಹ್ಞೂ ನೆಕ್ಸ್ಟ್ ಲೆವೆಲ್ ಐತೆ ಫ್ರೆಂಡ್ಸ್. ನಾನು ಮಾಡಿರೋ ಒಬ್ಬಟ್ಟೆ ನನಗೆ ಇಷ್ಟ ಆಗ್ತಿತ್ತು ಅಂತ ಗೊತ್ತಾಯಿತು. ನನಗೆ ಸ್ವೀಟಲ್ಲಿ ಇದು ಜಾಸ್ತಿ ಇಷ್ಟ ಫ್ರೆಂಡ್ಸ್. ಶಾವಿಗೆ ಪಾಯಸ ಮತ್ತು ಇದು ಮಾಡೋಕ್ಕೆ ಬರ್ತಾ ಇರಲಿಲ್ಲ ಅಂದ್ಬಿಟ್ಟು ಇಷ್ಟು ವರ್ಷ ತಿಂತಾ ಇರಲಿಲ್ಲ. ಇನ್ಮೇಲೆ ಇಷ್ಟ ಬಂದಾಗೆಲ್ಲ ಮಾಡ್ಕೊಂಡು ತಿನ್ನೋದು. ಓಕೆ ಫ್ರೆಂಡ್ಸ್, ಈಗ wishing time. Soujanya, wish you happy birthday.
Wish happy birthday.
Lakshmi sister, ವಿನೋದಣ್ಣ hi.
Hi.
Yashwant, Sujatha hi ಮಕ್ಕಳ.
ಹಾಯ್.
ಮಕ್ಕಳ ದೊಡ್ಡವರ ಗೊತ್ತಿಲ್ಲ. ಲಿಯೋನ್ ಹನ್ನೆರಡು ತಾರೀಕು wish happy birthday advance.
Wish happy birthday.
Vismaya, Yokshith hi.
Hi.
Khushi, Shreyas hi ಮಕ್ಕಳ.
ಹಾಯ್.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.